ಶಾಲೋಮ್, ನಿಮ್ಮೆಲ್ಲರಿಗೆ ಶುಭ ಮುಂಜಾನೆ. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ನಾವು ನೋಡೋಣ. ಇವತ್ತಿನ ವಾಗ್ದಾನ John chapter nineteen nineteen twenty nineteen ನೋಡ್ರಿ.
ಭಯದಿಂದ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು ಯೇಸು ಬಂದು ನಡುವೆ ನಿಂತು, ನಿಮಗೆ ಸಮಾಧಾನವಾಗಲಿ ಅಂದನು.
ನೋಡಿ, ಶಿಷ್ಯರೆಲ್ಲ ಭಯದಲ್ಲಿದ್ದಾರೆ, ನೋವಿನಲ್ಲಿದ್ದಾರೆ, ದಿಕ್ಕು ತೋಚುತ್ತಾ ಇಲ್ಲ, ಯಾವ ಮಾರ್ಗಗಳಿಲ್ಲ ಅವರಿಗೆ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಯೇಸು ಸ್ವಾಮಿ ಸತ್ತೋಗ್ಬಿಟ್ಟಿದ್ದಾನೆ. ಆ ಅಲ್ಲಿ ಇರುವಂತಹ ಶಾಸ್ತ್ರಿಗಳು, ಫರಿಸಾಯರು, ಯಹೂದ್ಯರು ಆತನ ಜೊತೆಯಲ್ಲಿರುವಂತ ಇವರನ್ನು ಹುಡುಕ್ತಾ ಇರ್ಬೋದೇನೋ. ಅದಕ್ಕೆ ತಿಳಿಯದ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಒಂದ್ ಕಡೆ ನೋವು, ಒಂದ್ ಕಡೆ ಬಾಧೆ, ಒಂದ್ ಕಡೆ ಅಸಮಾಧಾನ, ಒಂದ್ ಕಡೆ ಕಣ್ಣೀರು, ಒಂದ್ ಕಡೆ ಹಸು, ಒಂದ್ ಕಡೆ ಆ ರಿಲೇಷನ್ ಇಲ್ಲ, ಒಂದ್ ಕಡೆ ಯಾವ ಕೆಲಸ ಮಾಡಬೇಕು ಗೊತ್ತಿಲ್ಲ, ಇನ್ನೊಂದ್ ಕಡೆ ಸೇವೆ ಇಲ್ಲ, ಇನ್ನೊಂದ್ ಕಡೆ ಯೇಸು ಸ್ವಾಮಿನೂ ಇಲ್ಲ, ಏನೂ ಇಲ್ಲದ ಪರಿಸ್ಥಿತಿಯಲ್ಲಿ ಅವರೆಲ್ಲರಿದ್ದಾರೆ. ಅವರ ಮಧ್ಯದಲ್ಲಿ ಯೇಸು ಸ್ವಾಮಿ ಬಂದೇನ್ ಹೇಳ್ತದೆ ಅಂದ್ರೆ, ನಿನಗೆ ನಿಮಗೆ ಸಮಾಧಾನವಾಗಲಿ ಅಂತ. ನೋಡಿ, ಯೇಸು ಎಷ್ಟು ಒಳ್ಳೆಯವನಲ್ವಾ? ಏನ್ ಹೇಳ್ತಾ ಇದ್ದಾರೆ? ನಿಮಗೆ ಸಮಾಧಾನವಾಗಲಿ ಅಂತ. ಅವರೆಲ್ಲರಿರುವ ಪರಿಸ್ಥಿತಿ ಏನು? ಅದ್ರ ಮಧ್ಯದಲ್ಲಿ ಬಂದು ಯೇಸು ಸ್ವಾಮಿ ಹೇಳ್ತಾನೆ, ನಿಮಗೆ ಸಮಾಧಾನವಾಗಲಿ. ಯಾಕೆಂದ್ರೆ ನಮ್ಮ ದೇವರು ಸಮಾಧಾನ ಕೊಡುವ ಕರ್ತನಾಗಿದ್ದಾನೆ. ನಮ್ಮ ದೇವರು ಸಂತೋಷ ಕೊಡುವ ದೇವರಾಗಿದ್ದಾನೆ. ಒಂದು ವೇಳೆ ಈ ದಿನ ನಿನ್ನ ಪರಿಸ್ಥಿತಿ ಕೂಡ ಶಿಷ್ಯರ ಪರಿಸ್ಥಿತಿ ಆಗಿರ್ಬೋದು, ಎಲ್ಲವನ್ನು ಕಳ್ಕೊಂಡಿರ್ಬೋದು, ಎಲ್ಲವೂ ನಿನ್ನನ್ನು ಕೈ ಬಿಟ್ಟಿರ್ಬೋದು, ಎಲ್ಲವೂ ನಿನಗೆ ಇಲ್ಲದಂತೆ ಆಗಿರ್ಬೋದು. ಒಂದ್ ಕಡೆ ಮನೆಯವರಿಲ್ಲ, ಒಂದ್ ಕಡೆ ದುಡ್ಡು ಇಲ್ಲ, ಒಂದ್ ಕಡೆ ವ್ಯಾಪಾರ ಇಲ್ಲ, ಒಂದ್ ಕಡೆ ಬಿಸ್ನೆಸ್ ಇಲ್ಲ, ಒಂದ್ ಕಡೆ ಎಜುಕೇಶನ್ ಇಲ್ಲ, ಮತ್ತೊಂದು ಆ ಮನೆಯವರಿಲ್ಲ, ಮತ್ತೊಂದು ಏನ್ ಮಾಡ್ಬೇಕು ಒಂದು ತೋಚ್ತಾ ಇಲ್ಲ, ಏನು ಇಲ್ಲದ ಪರಿಸ್ಥಿತಿಯಲ್ಲಿ ಒಂದು ವೇಳೆ ಇದೆಯಾ? ಅಂದು ಶಿಷ್ಯರಿಗೆ ಹೇಳ್ದ ಯೇಸು ಇಂದು ನಮಗೆ ಹೇಳ್ತಾ ಇದ್ದಾನೆ, ಇಂದು ನಿಮಗೆ ಹೇಳ್ತಾ ಇದ್ದಾನೆ, ಸಮಾಧಾನವಾಗಿರು, ಜಸ್ಟ್ ಸಮಾಧಾನವಾಗಿರು. ನಿನಗೋಸ್ಕರ ಎಲ್ಲ ಮಾರ್ಗಗಳು ಮುಚ್ಚಲ್ಪಟ್ಟಿದ್ರು ಕೂಡ ನಿನಗೋಸ್ಕರ ನನಗೋಸ್ಕರ ದೇವರು ಹೊಸ ಮಾರ್ಗಗಳನ್ನ ತೆರೆಯಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಯಾ ಶಿಷ್ಯರು ಕೂಡ ಏನಿಲ್ಲ ಅನ್ಕೊಂಡ್ರು, ಆತನು ಬಂದು ಸಮಾಧಾನ ಆಗ್ಲಿ ಅಂತ ಹೇಳಿದ ಮೇಲೆ ಅವರ ಪರಿಸ್ಥಿತಿಗಳನ್ನೇ ದೇವರು ಬದಲಾಯಿಸ್ಬಿಟ್ಟ. ನಾನು ನಿನ್ನ ನಂಬಿದ ದೇವರು ಕೂಡ ಅದೇ ಯೇಸು ಎಲ್ಲವನ್ನು ಬದಲಾಯಿಸಲಿಕ್ಕೆ ಶಕ್ತನಾಗಿದ್ದಾನೆ. ಭಯಪಡಬೇಡ, ಧೈರ್ಯವಾಗಿರು. ಭಯಪಡಬೇಡ, ಸಮಾಧಾನವಾಗಿರು. ಭಯಪಡಬೇಡ, ಸೈಲೆಂಟ್ ಆಗಿರು, ನಿನಗೋಸ್ಕರ ದೇವರು ಕೆಲಸ ಮಾಡ್ತಾನೆ. ಓಕೆನಾ? ಈ ವಾಕ್ಯಗಳನ್ನ ನಂಬ್ರಿ, ಅದ್ಭುತಗಳನ್ನ ತಗೊಳ್ರಿ. ಪ್ರಾರ್ಥನೆ ಮಾಡಿ. ಪರಿಶುದ್ಧನೇ, ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೀವಿ ಅಪ್ಪ. ನಿನ್ನ ಶಿಷ್ಯರ ತರ ನಮ್ಮ ಜೀವನ ಆಗಿರ್ಬೋದು, ಅಥವಾ ಈ ವಾ ವಿಡಿಯೋ ಕೇಳಿದ ಪ್ರತಿಯೊಬ್ಬರ ಜೀವಿತಗಳು ಆಗಿರ್ಬೋದು, ಯಾರೆಲ್ಲ ಭಯ, ನೋವು, ವೇದನೆಗಳಿದ್ದರೋ, ಏನು ಇಲ್ಲದ ದಿಕ್ಕು ತೋಚದ ಪರಿಸ್ಥಿತಿಯಲ್ಲಿದ್ದರೋ, ಅವರೆಲ್ಲರ ಜೀವನದಲ್ಲಿ ಸಮಾಧಾನ, ಸಂತೋಷ, ನೆಮ್ಮದಿಯನ್ನು ನಾವು ಬಿಡುಗಡೆ ಮಾಡ್ತಾ ಇದೀವಿ. ಎಲ್ಲರಿಗೂ ಕೊಟ್ಟು ಆಶೀರ್ವಾದ ಮಾಡು. ಮುಚ್ಚಲ್ಪಟ್ಟ ಮಾರ್ಗಗಳಾಗಿದೆ ಜೀವಿತಗಳು, ನೀನೇ ಹೊಸ ಮಾರ್ಗಗಳನ್ನ ತೆರೆದು ಆಶೀರ್ವಾದ ಮಾಡು. ಯೇಸು ನಾಮದಲ್ಲಿ ತಂದೆ, ಆಮೇನ್.